ನನಗೆ ಕೇಳಪ್ಪ ಇಲ್ಲಿ, ಕೇಳೋಣ ಇಲ್ಲಿ, ನೋಡಪ್ಪ ಇಲ್ಲಿ, ನಾನು ಒಂದ್ ನಿಮಿಷ ಕೇಳೋಣ ಇಲ್ಲಿ.
ಇದೇ ಇದೇ ತರ ವಿಚಾರ ಆದಾಗ ಸರ್ಕಾರದಿಂದ
ನಾನು ಬೇರೆ ರಾಜಕಾರಣಿಗಳ ತರ ಅಲ್ಲ, ನಿಮಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ ಸರ್, ನಿಮಗೂ ಗೊತ್ತಿದೆ, ಇವೆಲ್ಲ ನಮ್ಮೂರವ್ರೆ. ಆ ವಿಚಾರದಲ್ಲಿ we are not gonna compromise. ಅವನಿಗೆ ಅನುಕೂಲ ಆಗಂತ ಕೆಲಸ ನಾವಿಬ್ರು ಸೇರ್ಕೊಂಡು
ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು ಸರ್.
ಅದನ್ನ ನಾನು ಎಚ್ ಎಂ ಅವ್ರ ಹತ್ರ ಮಾತಾಡಿದ್ವಿ.
ಯಾಕೆ ಯಾಕೆ ಅಂತ ಹೇಳಿದ್ರೆ ಇದೇ ಇದೇ ರೀತಿಯ ಪ್ರಕರಣಗಳಲ್ಲಿ ನಿಮ್ಮ ಸರ್ಕಾರ ಕೊಟ್ಟಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಕೇಳಿ ಇಲ್ಲಿ, ಕೇಳಿ.
ಸೊ ಅದಕ್ಕೋಸ್ಕರ ಆ ವಿಚಾರದಲ್ಲಿ ನಾವು ಕೇಳ್ತಾ ಇದ್ದೀವಿ, ಕೊಟ್ಟಿದೆ.
Will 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 do it. ನಾನು ಎಚ್ ಎಂ ಹತ್ರ ಮಾತಾಡಿ.
ನೀವು ಭರವಸೆ ನೀಡಬೇಕಾಗುತ್ತೆ.
ಪ್ರವೀಣ್ ಅಂತ ಕೊಡಗು ಜಿಲ್ಲಾ ಭದ್ರತೆಗಳು ಸಂಯೋಜಕ ಸರ್. ಇವತ್ತು ನಮ್ದು ಪ್ರತಿಭಟನೆ ಆಗುತ್ತೆ. ಐವತ್ತು ಲಕ್ಷ ಪರಿಹಾರ ಘೋಷಿಸಿ.